ಧ್ಯಾನ ಮಂದಿರದ ದೇವನಿಲಯ, ವಿದ್ಯಾದಾನ ಪೂಜಾವಲಯ, ಜೀವನದ ಹಾದಿಗೆ ಯಶದ ದೀವಿಗೆಯಾಗಿರುವುದು, ಬದುಕನ್ನು ಅರ್ಥಪೂರ್ಣಗೊಳಿಸುವ ಶಿಕ್ಷಣ ಮಂದಿರ, ವ್ಯಕ್ತಿಗೆ ಶಕ್ತಿ ತುಂಬುವ ಜ್ಞಾನ ಕೇಂದ್ರ, ಶ್ರೀಕೃಷ್ಣನ ನಾಡಾದ udupi ಜಿಲ್ಲೆಯ ಭಕ್ತಿಯ ತಾಣ, ಹಚ್ಚ ಹಸಿರಿನ ಪ್ರಕೃತಿಯ ಮಡಿಲಿನ ಪುಟ್ಟ ಗ್ರಾಮ ಯಡ್ತಾಡಿ. ಶ್ರೀ ಚಾಮುಂಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿರುವ ಈ ಶಿಕ್ಷಣ ಮಂದಿರ ಅದುವೇ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಡ್ತಾಡಿ. ಶತಮಾನದ ಹೊಸ್ತಿಲಲ್ಲಿ ನವ ವಧುವಿನಂತೆ ಕಂಗೊಳಿಸುವ ಈ ಶಾಲೆಯು 1924ನೇ ಜೂನ್ 1ರಂದು ಅಲ್ತಾರಿನ ನಾಲ್ಕು ಮನೆಯವರ ಪ್ರೋತ್ಸಾಹದಿಂದ ದಿವಂಗತ ಯಡ್ತಾಡಿ ಪಟೇಲ್ ಮಂಜಯ್ಯ ಶೆಟ್ಟಿಯವರ ಮನೆಯಲ್ಲಿ ಆರಂಭಗೊಂಡಿತು. ನಂತರ ಸರ್ಕಾರದ ಆದೇಶದ ಮೇರೆಗೆ 1924ರ ಡಿಸೆಂಬರ್ 1ರಿಂದ ಈಗಿರುವ ಸ್ಥಳದಲ್ಲಿ ಕಾರ್ಯಾರಂಭ ಮಾಡಿತು. ಕಳೆದ 100 ವರ್ಷಗಳ ಇತಿಹಾಸದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ರಾಜ್ಯ, ರಾಷ್ಟ್ರ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಉತ್ತಮ ಸಂಪನ್ಮೂಲ ಜ್ಞಾನಿಗಳನ್ನು ಕೊಡುಗೆ ನೀಡಿದ ಹೆಮ್ಮೆ ನಮ್ಮೀ ಶಾಲೆಗಿದೆ.
ಇದೀಗ ನಮ್ಮ ಶಾಲೆ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಈ ಸಂಭ್ರಮದ ಸಂದರ್ಭದಲ್ಲಿ ಈ ಶಾಲೆಗೆ ಮುಖ್ಯ ಶಿಕ್ಷಕನಾಗಿ ಬರುವ ಭಾಗ್ಯ ನನ್ನದಾಗಿದೆ. ಈ ಶತಮಾನೋತ್ಸವ ಕಾರ್ಯಕ್ರಮದ ಯಶಸ್ಸಿಗೆ ನಾನು ತಮ್ಮೆಲ್ಲರ ಸಹಾಯ ಸಹಕಾರವನ್ನು ಕೋರುತ್ತೇನೆ.
ನಮ್ಮ ಜ್ಞಾನ ಮಂದಿರವು ಸುಸಜ್ಜಿತ ಕೊಠಡಿಗಳನ್ನು ಹೊಂದಿದೆ ಹಾಗೂ ಸುಂದರ ಕೈತೋಟ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಉತ್ತಮ ಆಟದ ಮೈದಾನ, ಸಂಪನ್ಮೂಲ ಬೋಧಕವೃಂದ, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ವಿಶೇಷ ಗಮನ ನೀಡಲಾಗುತ್ತಿದೆ. ಈ ಎಲ್ಲ ಸೌಲಭ್ಯಗಳಿಂದಾಗಿ ಕಂಗೊಳಿಸುವ ನಮ್ಮೀ ವಿದ್ಯಾದೇಗುಲವು ವಿದ್ಯಾರ್ಥಿಗಳನ್ನು ಕೈಬೀಸಿ ಕರೆಯುತ್ತಿದೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಮಚಂದ್ರ ಬಾಯರಿ. ಸರ್ಕಾರದಿಂದ ಸಿಗುವ ಅನುದಾನದ ಜೊತೆಯಲ್ಲಿ ಊರಿನವರ ಸಹಾಯದಿಂದ ಉತ್ತಮವಾದಂಥ ಸೌಲಭ್ಯವನ್ನು ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕೆ 1 ಕೋಟಿಗಿಂತಲೂ ಮಿಗಿಲಾದಂತಹ ವಿವಿಧ ಕಾಮಗಾರಿಗಳು ಮತ್ತು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಯಾಗಿದ್ದವರು 100 ವರ್ಷ ಅಂತ ಹೇಳಿದರೆ 3-4 ತಲೆಮಾರಾಗೋಗಿದೆ. ಹಳೆ ವಿದ್ಯಾರ್ಥಿಗಳು, ಅವರ ಮನೆಯವರು ಯಾರಿದ್ದರೂ ಕೂಡ ಈ ಶಾಲೆಗೆ ಭೇಟಿ ನೀಡಿಬಿಟ್ಟು ಈ ಮಕ್ಕಳ ಚಟುವಟಿಕೆಗಳನ್ನು ನೋಡಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾಗುವಂತಹ ಸಂಪೂರ್ಣ ಹಣವನ್ನು, ಸಹಾಯವನ್ನು ನೀಡಿ ಈ ಶಾಲೆಯನ್ನು ಉತ್ತಮ ರೀತಿಯ ಶಾಲೆಯಾಗಿ ಬಿಟ್ಟು ಹೊರಬರುವಂತೆ ತಾವೆಲ್ಲರೂ ಸಹಾಯ ಮಾಡಬೇಕಾಗಿ ಕೋರಿಕೊಳ್ತಾ ಇದ್ದೇನೆ.
ನಮಸ್ಕಾರ. ಇದೀಗ ಶತಮಾನೋತ್ಸವದ ಸಂಭ್ರಮದಲ್ಲಿದೆ ನಮ್ಮ ಶಾಲೆ. ಇದು ನಮಗೆಲ್ಲರಿಗೂ ಹೆಮ್ಮೆ ತರುವಂತಹ ವಿಷಯ. ಅದರಲ್ಲೂ ನನ್ನ ಮಗ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದಾನೆ, ನನ್ನ ಮಗಳು ಈ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದಾಳೆ. ಈ ನೆಲೆಯಲ್ಲಿ ನನಗೂ ಕೂಡ ಈ ಶಾಲೆಯ SDMCಯ ಸದಸ್ಯನಾಗುವಂತಹ ಸೌಭಾಗ್ಯ ದೊರಕಿದೆ. ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹದೊಂದಿಗೆ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ. ಮೇಟಿ ಗಟ್ಟಿ ಇದ್ರೆ ಕೋಟಿ ಗೆಲ್ಬಹುದಂತ ಒಂದು ಮಾತಿದೆ. ಒಳ್ಳೆಯ ಅಧ್ಯಕ್ಷರಿದ್ದಾರೆ, ಎಲ್ಲರ ಸಹಕಾರವನ್ನು ನಿರೀಕ್ಷಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹದೊಂದಿಗೆ ಉತ್ತಮವಂತಹ ಕಾರ್ಯಕ್ರಮವನ್ನು ನಡೆಸೋಣ ಅಂತ ಎಲ್ಲರಲ್ಲೂ ವಂದಿಸಿಕೊಳ್ತಾ ಇದ್ದೀನಿ.
ಜ್ಞಾನ ದೇಗುಲದಲ್ಲಿ ಮಕ್ಕಳ ಸದೃಢ ಬೆಳವಣಿಗೆಗಾಗಿ ಸರ್ಕಾರದಿಂದ ಪ್ರತಿನಿತ್ಯ ಹಾಲು, ರಾಗಿ ಮಾಲ್ಟ್, ಚಿಕ್ಕಿ ವಿತರಿಸಲಾಗುತ್ತಿದೆ. ಮಧ್ಯಾಹ್ನದ ಅವಧಿಯಲ್ಲಿ ಪೌಷ್ಟಿಕಾಂಶಯುಕ್ತ ಬಿಸಿಯೂಟದ ವ್ಯವಸ್ಥೆ ಮಾಡಲಾಗಿದೆ.
ಶಾಲೆ ಶತಮಾನವನ್ನು ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಅನೇಕ ಯೋಜನೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಭವಿಷ್ಯತ್ತಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಕೆಲವೊಂದು ಯೋಜನೆಗಳನ್ನು ಈಗಾಗಲೇ ಕಾರ್ಯಗತಗೊಳಿಸಲು ಪ್ರಾರಂಭಿಸಲಾಗಿದ್ದು, ಶತಮಾನದ ಸಂಭ್ರಮೋತ್ತರ ಕೂಡ ಕೆಲವೊಂದು ಯೋಜನೆಗಳು ಪೂರ್ಣಗೊಳ್ಳಲಿಕ್ಕಿವೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಭವಿಷ್ಯತ್ತಿನಲ್ಲಿ ಉಚಿತ ಪ್ರಯಾಣ ವ್ಯವಸ್ಥೆ ಕಲ್ಪಿಸಬೇಕೆನ್ನುವುದು ನಮ್ಮೆಲ್ಲರ ಮಹದಾಸೆ.
ಈ ವರ್ಷ ನಾವು ಶತಮಾನೋತ್ಸವದ ಸಂಭ್ರಮದಲ್ಲಿದ್ದೇವೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ವರ್ಷದ ಡಿಸೆಂಬರ್ನೊಳಗೆ ಭೋಜನಶಾಲೆ ನಿರ್ಮಾಣ, ಕಂಪ್ಯೂಟರ್ ಕೊಠಡಿ ತಯಾರಿ, ಕ್ರೀಡಾಂಗಣದ ದುರಸ್ತಿ, ಶಾಲೆಗೆ ಸುಣ್ಣ ಬಣ್ಣ ಹಾಗೂ ಮಾದರಿ ಶಾಲೆಯ ನಿರ್ಮಾಣದ ಕನಸು ಕಂಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸುತ್ತಿದ್ದೇವೆ. ಈ ಶಾಲೆಯ ಅಭಿಮಾನಿಗಳಾಗಿರುವ ನೀವೆಲ್ಲರೂ ತುಂಬು ಹೃದಯದಿಂದ ತನು ಮನ ಧನದ ಸಹಕಾರ ನೀಡಿದಲ್ಲಿ ಜ್ಞಾನ ದೇಗುಲವು ಸಿಂಗಾರವಾದ ರಥದಂತೆ ಕಂಗೊಳಿಸಲಿದೆ. ಈ ನಮ್ಮ ಶಾಲೆ ಅಕ್ಕಪಕ್ಕದ ಯಾವುದೇ ಮಾದರಿಯ ಶಾಲೆಗೆ ಕಡಿಮೆ ಇಲ್ಲದಂತೆ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು.
1924ರಲ್ಲಿ ಆರಂಭಗೊಂಡ ನಮ್ಮ ಈ ಶಾಲೆಯು ಈ ವರ್ಷ ಶತಮಾನೋತ್ಸವದ ಹೊಸ್ತಿಲಲ್ಲಿದೆ. ನಾವು ನೀವು ಈ ಶಾಲೆಯಲ್ಲಿ ಕಲಿತವರು. ನಮಗೆ ಬದುಕು ನೀಡಿದ ಈ ಶಾಲೆಯ ಋಣ ತೀರಿಸಲು ಇದೊಂದು ಸುವರ್ಣಾವಕಾಶವಾಗಿದೆ. ನಾವೆಲ್ಲ ಸೇರಿಕೊಂಡು ಈ ಶತಮಾನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿದೆ. ಈ ಶತಮಾನೋತ್ಸವವನ್ನು ಡಿಸೆಂಬರ್ ತಿಂಗಳಲ್ಲಿ ಆಚರಿಸಲು ನಾವು ಈಗಾಗಲೇ ಕಮಿಟಿಯಲ್ಲಿ ತೀರ್ಮಾನಿಸಲಾಗಿದೆ. ಬನ್ನಿ, ನಮ್ಮೊಂದಿಗೆ ಕೈಜೋಡಿಸಿ.
2021ರಲ್ಲಿ ಬಾಲವನ ನಿರ್ಮಾಣಗೊಂಡಿದ್ದು ಪುಟಾಣಿ ಮಕ್ಕಳಿಗೆ ಆಕರ್ಷಣೀಯವಾಗಿದೆ. ಅದರೊಂದಿಗೆ ಶಾಲೆಯು ಉತ್ತಮ ಕ್ರೀಡಾಂಗಣವನ್ನು ಹೊಂದಿದ್ದು ಮಕ್ಕಳಿಗೆ volleyball, throwball, kabaddi, shuttle badminton ಮೊದಲಾದ ಕ್ರೀಡೆಗಳನ್ನು ಹೇಳಿಕೊಡಲಾಗುತ್ತಿದೆ. ಶಾಲೆಯು ಪ್ರತಿಭಾ ಕಾರಂಜಿ ಮತ್ತು ಕ್ರೀಡೆಯಲ್ಲಿ ಮಹತ್ತರ ಸಾಧನೆಯನ್ನು ಮಾಡಿದೆ. ಮಕ್ಕಳ ಶಿಸ್ತು ಮತ್ತು ದೈಹಿಕ ಸದೃಢತೆಗಾಗಿ ಬೆಳಗಿನ ವ್ಯಾಯಾಮ ಮತ್ತು ಪ್ರಾರ್ಥನೆ ಹೇಳಿಕೊಡಲಾಗುತ್ತಿದೆ. ಊರ ಪರವೂರ ದಾನಿಗಳು, ಹಳೆ ವಿದ್ಯಾರ್ಥಿಗಳು, ವಿದ್ಯಾಭಿಮಾನಿಗಳು, ಗ್ರಾಮಸ್ಥರು, ಶಿಕ್ಷಕವೃಂದ ನಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರಮಿಸಬೇಕಾಗಿದೆ. ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ನಿರ್ಮಿಸುವ ನಮ್ಮ ಸಂಕಲ್ಪ ನಿಮ್ಮ ಇಚ್ಛಾಶಕ್ತಿಯೊಂದಿಗೆ ನೆರವೇರಲಿ ಎಂಬ ಆಶಯದೊಂದಿಗೆ ತಮ್ಮ ಸಹಕಾರದ ನಿರೀಕ್ಷೆಯಲ್ಲಿ.